ಎಲ್ರಿಗೂ ನಮಸ್ಕಾರ, My Opinion ಗೆ ಸ್ವಾಗತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ಮೂಡ ವ್ಯವಹಾರ ಬಹಳ ದೊಡ್ಡದಾಗಿ ಕರ್ನಾಟಕದಲ್ಲಿ ಸದ್ದು ಮಾಡ್ತು. ಹೈಕೋರ್ಟ್ ಹಾಗೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ siddharamaiahನವರಿಗೆ ಹಿನ್ನಡೆ ಆಯಿತು. ಹಾಗೆ ಲೋಕಾಯುಕ್ತದಲ್ಲಿ ಈಗ FIR ಕೂಡ ಆಗಿದೆ ಅವರ ವಿರುದ್ಧವಾಗಿ, ಹಾಗೆ ತನಿಖೆ ಕೂಡ ಶುರುವಾಗಿದೆ. ಅದೇ ಸಮಯದಲ್ಲಿ ಸ್ನೇಹಮಯಿ ಕೃಷ್ಣ ಯಾರು ಈ ದೂರುದಾರರು ಇದ್ದಾರೆ, ಇಡಿಗೆ ಕೂಡ ದೂರನ್ನು ಕೊಟ್ಟಿದ್ದಾರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅನ್ನೋ ಒಂದು ಡಿಪಾರ್ಟ್ಮೆಂಟಿಗೆ. ಅವರು ಕೂಡ ECIR ದಾಖಲಿಸಿ ಈಗ ತನಿಖೆಗೆ ಇಳಿದಿದ್ದಾರೆ. ಸೊ ಇದರೆಲ್ಲರ ಮಧ್ಯೆ ಈಗ ಮತ್ತೊಂದು ವಿಷಯ ಮುನ್ನೆಲೆಗೆ ಬಂದಿದೆ, ಅದು ಜಾತಿ ಗಣತಿ ವಿಷಯ. ಈ ಮೂಡಾದಿಂದ ಆಗುವ ಮುಜುಗರವನ್ನು ತಪ್ಪಿಸಿಕೊಳ್ಳಲು ಈ ಜಾತಿ ಗಣತಿಯ ವಿಷಯವನ್ನು ಮುನ್ನೆಲೆಗೆ ತಂದು ಅದರಿಂದ ಮೂಡ ವಿಷಯದಿಂದ ಬಚಾವಾಗೋದಕ್ಕೆ ಕಾಂಗ್ರೆಸ್ ಪ್ರಯತ್ನಿಸ್ತಾ ಇದೆ ಅನ್ನೋದು ಪ್ರತಿಪಕ್ಷಗಳ ಆರೋಪ. ನಿಮಗೆಲ್ಲ ಗೊತ್ತಿರಲಿ, ಈ ಜಾತಿ ಗಣತಿಯನ್ನು ಮಾಡೋದಕ್ಕೆ ಕರ್ನಾಟಕ ಸರ್ಕಾರ ಸರಿಸುಮಾರು 160 ಕೋಟಿ ರೂಪಾಯಿಗಳನ್ನು ವ್ಯಯಿಸಿದೆ. ಈ ಜಾತಿ ಗಣತಿ ಮಾಡೋದಕ್ಕೆ ಕಾರಣ ಅಂದರೆ ಯಾವ ಯಾವ ಜಾತಿಯಲ್ಲಿ ಎಷ್ಟು ಜನ ಇದ್ದಾರೆ, ಹಾಗೆ ಆರ್ಥಿಕವಾಗಿ ಹೇಗಿದ್ದಾರೆ, ಶೈಕ್ಷಣಿಕವಾಗಿ ಹೇಗಿದ್ದಾರೆ, ಅವರ ಏನೋ ಜನಸಂಖ್ಯೆಗೆ ಅನುಗುಣವಾಗಿ ಅವರಿಗೆ ಸರ್ಕಾರದಿಂದ ಸವಲತ್ತುಗಳು ಸಿಗ್ತಾ ಇದ್ದಾವ, ಇವೆಲ್ಲದನ್ನು ನೋಡಿ ಅದರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನೋ ಒಂದು ಉದ್ದೇಶ ಸರ್ಕಾರದಿಂದ ಈ ಜಾತಿ ಗಣತಿ ಶುರುವಾಗಿತ್ತು. ಈಗ ಆ ವರದಿ ಸರ್ಕಾರದ ಕೈ ಕೂಡ ಸೇರಿದೆ. ಆದರೆ ಅದನ್ನು ಬಹಿರಂಗಪಡಿಸೋದಕ್ಕೆ ಸರ್ಕಾರ ಹಿಂದೆ ಮುಂದೆ ನೋಡ್ತು. ಕಾರಣ ಏನಂದರೆ, ಸರ್ಕಾರದಲ್ಲೇ ಇರುವ ಕೆಲವು ಪ್ರಭಾವಿ ಸಚಿವರು ಹಾಗೆ ಶಾಸಕರು ಸೇರಿದಂತೆ ಜಾತಿ ಗಣತಿಯನ್ನು ವರದಿಯನ್ನು ಒಪ್ಪಬಾರದು ಅಂತ ಹೇಳಿ ಅದರ ವಿರುದ್ಧವಾಗಿ ನಿಂತ್ಕೊಂಡಿದ್ದಕ್ಕೆ ಇದು ಒಂಥರ ಮೂಲೆಗೆ ಸೇರಿತ್ತು. ಕಾರಣ ಏನು ಅಂದರೆ, ಅವರವರ ಜಾತಿ ಜನಸಂಖ್ಯೆಯಲ್ಲಿ ಕಡಿಮೆ ಅಂತ ತೋರಿಸ್ಬೋದು, ಇಲ್ಲ ಜಾಸ್ತಿ ಅಂತ ತೋರಿಸ್ಬೋದು. ಇದರಿಂದ ಆಗುವ ಪೊಲಿಟಿಕಲ್ ಏನೋ ನಷ್ಟಗಳೇನಿದಾವೆ ಅದನ್ನು ತಪ್ಪಿಸೋದಕ್ಕೆ ಅವರೆಲ್ಲ ಪ್ರಯತ್ನ ಮಾಡಿದರು. ಸೊ ಈಗ ಮತ್ತೆ ಅದು ಜಾತಿ ಗಣತಿ ಮುನ್ನೆಲೆಗೆ ಬಂದಿದೆ. ಜಾತಿ ಗಣತಿಯನ್ನು ವರದಿಯನ್ನು ಬಿಡುಗಡೆ ಮಾಡಬೇಕು, ಸರ್ಕಾರ ಸಚಿವ ಸಂಪುಟ ಸಭೆಯಲ್ಲಿ ಅದನ್ನು ಚರ್ಚೆಗೆ ತಗೊಂಡು ಬಂದು ಅಲ್ಲಿ ಅಂಗೀಕಾರವಾಗಿ ಸದನದಲ್ಲಿ ಅದನ್ನು ಮುಂದೆ ಇಟ್ಟು ಅದನ್ನು ಮಂಡಿಸಬೇಕು ಅನ್ನೋದು ಈಗ ಮುನ್ನೆಲೆಗೆ ಬಂದಿದೆ. ನೋಡಿ, ಜಾತಿ ಗಣತಿ ವೈಜ್ಞಾನಿಕವಾಗಿ ಮಾಡಿದ್ದೀವಿ ಅಂತ ಹೇಳಿ ಸರ್ಕಾರ ಹೇಳುತ್ತೆ. ಅದು ಎಷ್ಟು ವೈಜ್ಞಾನಿಕ ಅನ್ನೋದು ಅದು ದೇವರಿಗೆ ಗೊತ್ತು. ನೋಡಿ, ಎಲ್ಲ ಪಕ್ಷದ ಶಾಸಕರು ಸಚಿವರು ಹೇಳ್ತಾರೆ, ಮೋಸ್ಟ್ ಆಫ್ ದೆಮ್ ಏನಂದರೆ ಇದು ವೈಜ್ಞಾನಿಕವಾಗಿ ಆಗಿಲ್ಲ ಅಂತ. ನನ್ನ ವೈಯಕ್ತಿಕ ಅಭಿಪ್ರಾಯ ಕೂಡ ಅದೇ. ಕಾರಣ ಏನು ಅಂದರೆ, ಈಗ ನೋಡಿ, ಜಾತಿ ಗಣತಿ ಹೇಗೆ ಮಾಡ್ತಾರೆ ಅಂದರೆ, ಸರ್ಕಾರದ ಪ್ರತಿನಿಧಿಗಳು ಹಾಗೆ ಅಧಿಕಾರಿಗಳು ನಿಮ್ಮ ಮನೆ ಮನೆಗೂ ಬಂದು ನಿಮ್ಮ ಹೆಸರು, ನಿಮ್ಮ ಜಾತಿಯನ್ನು ನಮೂದು ಮಾಡ್ಕೋಬೇಕು, ಹಾಗೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ ಅನ್ನೋದನ್ನು ಪ್ರತಿಯೊಂದು ಮನೆಗೂ ಬಂದು ಅವರು ಅದನ್ನು ಡಾಕ್ಯುಮೆಂಟ್ ಮಾಡಿಕೊಂಡು ಕೊನೆಗೆ ಅದನ್ನು ಯಾವ ಜಾತಿಯಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದನ್ನು ಸರ್ಕಾರಕ್ಕೆ ಒಂದು ರಿಪೋರ್ಟಾಗಿ ಕೊಡಬೇಕು. ಅದು ಈಗ ನೋಡಿ, ನಮ್ಮ ಮನೆಗಂತೂ ಯಾರೂ ಬಂದಿಲ್ಲ, ಯಾವ ಅಧಿಕಾರಿಗಳು ಬಂದಿಲ್ಲ, ಯಾವ ಜನಪ್ರತಿನಿಧಿಗಳು, ಸಾರಿ ಏನೋ ಸರ್ಕಾರದ ಯಾವುದೇ ಪ್ರತಿನಿಧಿಗಳು ಕೂಡ ಜಾತಿ ಗಣತಿ ಮಾಡೋದಕ್ಕೆ ಅಂತೇಳಿ ನನ್ನ ಮನೆಗೆ ಬಂದಿಲ್ಲ, ನಮ್ಮ ಸ್ನೇಹಿತರ ಮನೆಗೂ ಕೂಡ ಬಂದಿಲ್ಲ, ನಮ್ಮ ರಿಲೇಟಿವ್ಸ್ ಮನೆಗೂ ಕೂಡ ಯಾರೂ ಬಂದಿಲ್ಲ. ಹಾಗಾದರೆ ಈ ಜಾತಿ ಗಣತಿ ಎಲ್ಲಿ ಮಾಡಿದರು, ಯಾರು ಮಾಡಿದರು, ಇದು ಒಂದು ದೊಡ್ಡ ಸಂದೇಹ. ಯಾಕಂದರೆ ನಾನು ಯಾರಿಗೆ ಕೇಳಿದರೂ ಕೂಡ ಅವ್ರು ಹೇಳ್ತಾರೆ ನಮ್ಮ ಮನೆಗೆ ಯಾರೂ ಬಂದಿಲ್ಲ, ನಮ್ಮ ಜಾತಿ ಯಾವುದು ಅಂತ ಕೇಳಿಲ್ಲ ಅಂತ. ಹಾಗಾದರೆ ಈಗ ಸರ್ಕಾರಕ್ಕೆ ಏನೋ ಸಲ್ಲಿಕೆ ಆಗಿರೋ ವರದಿ ಅದು ಎಷ್ಟು ವೈಜ್ಞಾನಿಕ? ಇವರು ಏನು ಸೈಂಟಿಫಿಕ್ಕಾಗಿ ವರದಿಯನ್ನು ತಯಾರು ಮಾಡದೆ ಯಾವುದೋ ಒಂದು ವರದಿನ ಸರ್ಕಾರಕ್ಕೆ ಏನಾದರೂ ಕೊಡ್ತಾ ಇದ್ದಾರಾ? ಹಾಗೆ ಸರ್ಕಾರದಿಂದ ಬೊಕ್ಕಸದಿಂದ ಇದಕ್ಕೇನು 160 ಕೋಟಿ ರೂಪಾಯಿಗಳ ವೆಚ್ಚ ಏನು ಮಾಡಿದರು, ಅದು ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂಗೆ ಆಯಿತಾ? ಇವೆಲ್ಲ ದೊಡ್ಡ ಪ್ರಶ್ನೆಗಳು ಬರುತ್ತೆ. ಈಗ ನೋಡಿ, ನೀವು ಈಗ ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಮನೆಗೆ ಯಾರಾದರೂ ಜಾತಿ ಗಣತಿಗೋಸ್ಕರ ಬಂದಿದ್ರಾ? ನಿಮ್ಮ ಹೆಸರೇನು, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ, ನೀವು ಯಾವ ಜಾತಿಗೆ ಸಂಬಂಧಿಸಿದವರು ಅನ್ನೋದು ಮಾಹಿತಿ ಯಾರಾದರೂ ಅಧಿಕಾರಿಗಳು ಅಥವಾ ಸರ್ಕಾರದ ಪ್ರತಿನಿಧಿಗಳು ಬಂದು ಡಾಕ್ಯುಮೆಂಟ್ ಮಾಡ್ಕೊಂಡು ಏನಾದರೂ ಹೋಗಿದ್ದಾರಾ? ಹೋಗಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ನಿಮ್ಮ ಸಂಪರ್ಕಕ್ಕೆ ಯಾವ ಅಧಿಕಾರಿಗಳು, ಹಾಗೆ ನಿಮ್ಮ ಮನೆಗೆ ಯಾವ ಅಧಿಕಾರಿಗಳು, ಹಾಗೆ ಸರ್ಕಾರದ ಪ್ರತಿನಿಧಿಗಳು ಈ ವಿಷಯವಾಗಿ ಯಾರೂ ಬಂದೇ ಇಲ್ಲ, ನಮ್ಮನ್ನು ಯಾರೂ ಮಾತೇ ಆಡಿಸಿಲ್ಲ, ನಮ್ಮ ಜಾತಿ ಯಾವುದು ಅಂತ ಯಾರೂ ಕೇಳೇ ಇಲ್ಲ ಅಂತ ಅನ್ನೋ ಅಭಿಪ್ರಾಯ ನಿಮ್ಮದಾದರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಒಂದು ವೇಳೆ ಇದು ವೈಜ್ಞಾನಿಕವಾಗಿ ಆಗಿಲ್ಲ ಅಂದರೆ ನಾವೆಲ್ಲ ಸೇರಿ ಒಂದು ಗಟ್ಟಿ ಧ್ವನಿಯನ್ನು ಎತ್ತೋಣ, ವೈಜ್ಞಾನಿಕವಾಗಿ ಮಾಡಿ ಅದರ ಏನೋ ಉದ್ದೇಶವನ್ನು ಈಡೇರಿಸಿ ಅನ್ನೋದು ನಮ್ಮ ಸರ್ಕಾರದ ಮೇಲೆ ಒತ್ತಡ ಕೂಡ ಹಾಕ್ಬೋದು. ಸೊ ಈ ವಿಷಯ ಇವತ್ತು ನಿಮ್ಮ ಮುಂದೆ ಇಟ್ಟಿದ್ದಕ್ಕೆ ನನಗೆ ಖುಷಿ ಇದೆ. ಯಾಕಂದರೆ ಈ ಥರದ ವಿಷಯಗಳು ಜನರ ಮುಂದೆ ಬರಬೇಕು. ಹಾಗೆ ವೈಜ್ಞಾನಿಕವಾಗಿ ಈ ವರದಿಯನ್ನು ಕೊಟ್ಟಿದ್ದೀವಿ ಅಂತ ಹೇಳಿ ಯಾವುದೋ ಒಂದು ವರದಿಯನ್ನು ಕೊಟ್ಟು ಯಾರನ್ನೋ ದಾರಿ ತಪ್ಪಿಸುವಂಥ ಕೆಲಸ ಏನೋ ಈ ವರದಿ ಕೊಟ್ಟವರು ಮಾಡಬಾರ್ದು, ಹಾಗೆ ವರದಿಯನ್ನು ಪಡೆದಿರುವಂತಹ ರಾಜ್ಯ ಸರ್ಕಾರ ಕೂಡ ಮಾಡಬಾರ್ದು. ಸೊ ಹೀಗೆ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ನಮಸ್ಕಾರ.